Jagati Jagati.
ಜೈ ಶ್ರೀರಾಮ್. ಜಗತಿ ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಹಾಡು ಹಸೆ ಅನ್ನೋದು ನಮ್ಮೆಲ್ಲರ ಮನೆ ಮಾತಾದ ಒಂದು ಸಂಸ್ಕಾರ. ಹಲವಾರು ವರ್ಷಗಳ ಹಿಂದಿನಿಂದಲೂ ಹಲವಾರು ಜನಾಂಗದವರು ಅವರವರ ಜನಾಂಗಕ್ಕೆ ತಕ್ಕ ಹಾಗೆ ಸಂತೋಷವನ್ನು ವ್ಯಕ್ತಪಡಿಸಲಿಕ್ಕೋ, ಹಬ್ಬಗಳಲ್ಲಿಯೋ ಪೂಜೆಗಳಲ್ಲಿಯೋ ಮಂಗಳ ಕಾರ್ಯಗಳಲ್ಲಿಯೋ ಹಾಡನ್ನು ಅಲ್ಲಿಯೇ ಆ ಸಂದರ್ಭಕ್ಕೆ ತಕ್ಕಂತೆ ಹಾಡ್ತಿದ್ರಂತೆ. ಅದೆಲ್ಲ ಒಬ್ಬರ ಬಾಯಿಂದ ಒಬ್ಬರಿಗೆ ಎಲ್ಲರ ಮನೆ ಮಾತಾಗಿತ್ತು. ಹಲವಾರು ವರ್ಷಗಳ ನಂತರ ಅದು ಲಿಖಿತ ರೂಪದಲ್ಲಿ ಇರುವಷ್ಟಾಯಿತು. ಲಿಖಿತ ರೂಪದ ನಂತರ ಮತ್ತು ಒಂದಷ್ಟು ವರ್ಷಗಳ ಅಭಿವೃದ್ಧಿಯ ನಂತರ ಚಾಪಿಸೋಕೆ ಶುರು ಮಾಡಿದ್ರು. ಚಾಪಿಸೋದು ಅಂದರೆ ಚಾಪುಗಾನಿ ಪಟ್ಟಿ ಅನ್ನೋದು ಎಲ್ಲರ ಮನೆಗಳಲ್ಲಿ ಬರತೊಡಗಿದ್ವು. ಆ ಪಟ್ಟಿಯಲ್ಲಿರುವ ಹಾಡುಗಳನ್ನು ತಾವು ಹೇಳ್ಕೊಳ್ತಾ ತಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಕಲಿಸಿ ಮುಂದಿನ ಜನಾಂಗಕ್ಕೆ ಅದನ್ನು ಹಿರಿಯರು ಬಳುವಳಿಯಾಗಿ ನೀಡ್ತಾ ಬಂದರು. ಇತ್ತೀಚಿನ ದಿನಗಳಲ್ಲಿ ಹಾಡುಗಳನ್ನು ಹಾಡೋರೇ ಇಲ್ಲ. ಚಾಪುಗಾನೆ ಪಟ್ಟಿ ಅಂದರೆ ಯಾರಿಗೂ ಪರಿಚಯವೇ ಇಲ್ಲ ಇಲ್ಲ ಅನ್ನೋಷ್ಟರ ಮಟ್ಟಿಗೆ ಬಂದಿದೆ. ಎಲ್ಲೋ ಹಿರಿಯರಿದ್ದ ಹಲವಾರು ಮನೆಗಳಲ್ಲಿ ಇರಬಹುದು, ಆದರೆ ಇಲಿನೋ ಜಿರ್ಲೆನೋ ಒರ್ಲೆನೋ ತಿಂದು ನಾಶವಾದಂತಹ ಕೆಲವು ಪಳೆಯುಳಿಕೆಗಳು ಮಾತ್ರ ಒಂದು ಒಂದೆರಡು ಹಾಳೆಗಳು ಇರಬಹುದು ಎಲ್ಲರ ಮನೆಯಲ್ಲಿ ಅಷ್ಟೇ. ಇಂತಹ ಒಂದು ದಿನಗಳಲ್ಲಿಯೂ ಕೂಡ, ಆಧುನಿಕ ದಿನಗಳಲ್ಲಿಯೂ ಕೂಡ ಸಿರ್ಸಿ ಸಮೇತ ಸಮೀಪದ ಗಂಗಾ ಹೆಗಡೆ ಅನ್ನೋರು ಒಂದು ಅದ್ಭುತ ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ಬಹುದು. ತಮ್ಮ ಪರಿಚಯದವರಲ್ಲಿಯೋ ತಾವು ತಾಯಿಯಿಂದ ಕಲಿತಂಥದ್ದು, ತಮ್ಮ ಮನೆಗಳಲ್ಲಿ ಪರಿಚಯದ ಮನೆಗಳಲ್ಲಿ ಇರುವಂತಹ ಹಲವಾರು ಪಳವಳಿಕೆಯ ಪುಸ್ತಕಗಳನ್ನು ಪಟ್ಟಿಗಳನ್ನು ತಂದು ಅದೆಲ್ಲವನ್ನು ಹೊಸದಾಗಿ ಬರೆದು ಅದನ್ನು ಚಾಪಿಸಿ ಹಬ್ಬದ ಹಾಡುಗಳು ಅನ್ನುವಂಥ ಪುಸ್ತಕವನ್ನು ಕೂಡ ನಮ್ಮೆಲ್ಲರ ಮುಂದೆ ಈಗಾಗಲೇ ಇಟ್ಟಿದ್ದಾರೆ. ಇತ್ತೀಚೆಗೆ ಮಂಗಳ ಕಾರ್ಯಗಳಲ್ಲಿ ಅಂದರೆ ಮದುವೆ ಹಾಡುಗಳು, ಹವ್ಯಕರ ಮದುವೆ ಹಾಡುಗಳು ಅನ್ನುವಂಥ ತಲೆಬರಹದ ಒಂದು ಪುಸ್ತಕವನ್ನು ಸಿದ್ಧಗೊಳಿಸಿ ಅದು ಬಿಡುಗಡೆಯ ಹಂತದಲ್ಲಿದೆ. ಮದುವೆ ಕಾರ್ಯಗಳಿಗೆ ಮೊದಲಿಂದಲೂ ಮದುವೆ ಮುಗಿಯೋ ತನಕ ಯಾವ್ಯಾವ ಒಂದು ಪದ್ಧತಿಗಳಿರ್ತವೋ ಅಂತಹ ಪದ್ಧತಿಗಳಿಗೆ ಹಾಡುವ ಎಲ್ಲ ಹಾಡುಗಳು ಆ ಪುಸ್ತಕದಲ್ಲಿ ಲಭ್ಯವಿವೆ. ಅದನ್ನು ಬರೀ ಪುಸ್ತಕದಲ್ಲಿ ನೋಡೋದಕ್ಕಿಂತ ನಮ್ಮ ಚಾನಲ್ ಮೂಲಕ ಗಂಗಾ ಹೆಗಡೆ ಹಾಗೂ ಕಮಲಾಕ್ಷಿ ಸಹೋದರಿಯರು ಹಾಡಿ ತೋರಿಸ್ಲಿಕ್ಕಿದ್ದಾರೆ. ತಾವೆಲ್ಲರೂ ಕೇಳಿ ಪುಸ್ತಕ ಬಿಡುಗಡೆಯಾದ ನಂತರ ಈ ಹಾಡುಗಳನ್ನು ಸಾಂದರ್ಭಿಕವಾಗಿ ಹಾಡಿ ಕಲಿಯಿತ್ತು ನಾವೆಲ್ಲರೂ ಮುಂದಿನ ಪೀಳಿಗೆಗೆ ಕೂಡ ಇದನ್ನ ಈ ಹಾಡಿನ ಸೊಗಡನ್ನು ಉಳಿಸಿಕೊಂಡು ಹೋಗೋಣ ಅಂತ ಹೇಳ್ತಾ ಹಾಡನ್ನ ಕೇಳೋಣ ಬನ್ನಿ.
ನಮಸ್ಕಾರ, ನಾನು ಕಮಲಾಕ್ಷಿ ಹೆಗಡೆ.
ನಮಸ್ಕಾರ, ನಾನು ಗಂಗಾ ಹೆಗಡೆ. ಕಾರ್ಯದ ಪ್ರಾರಂಭದಲ್ಲಿ ವಿಘ್ನೇಶ್ವರನ ಬಲಗೊಂಡ ಹಾಡನ್ನು ಹಾಡ್ತಾ ಇದ್ದೇನೆ.
ವಿಘ್ನೇಶ್ವರನ ಬಲಗೊಂಬೆ ಸಿದ್ಧಿಗಳಾಗಲಿ ನಮಗೆ, ಸಿದ್ಧಿಗಳಾಗಲಿ ನಮಗೆ. ಮುದ್ದು ಶ್ರೀ ಗೌರಿಯ ಗಣಪತಿಯನು ಬಲಗೊಂಬೆ, ಮನೆ ದೇವರ ಬಲಗೊಂಬೆ, ಕುಲದ ಸ್ವಾಮಿಗೆ ನಮೋಯಂಬೆ, ಕುಲದ ಸ್ವಾಮಿಗೆ ನಮೋಯಂಬೆ. ಮನದೀಷ್ಟಾರ್ಥವ ಕೊಡುವ ದೇವರ ಬಲಗೊಂಬೆ, ಹೊಸ್ತಿಲು ದೇವತೆ ನಿನ್ನನು ನಿತ್ಯದಿಂದಲೇ ಬಲಗೊಂಬೆ, ನಿತ್ಯದಿಂದಲೇ ಬಲಗೊಂಬೆ. ಉತ್ತಮ ಕಾರ್ಯವ ಕರುಣಿಸು ನಿರ್ವಿಘ್ನದಲ್ಲಿ, ಬಾಗಿಲು ದೇವತೆ ನಿನ್ನನು ಚಂದದಿಂದಲೇ ಬಲಗೊಂಬೆ, ಚಂದದಿಂದಲೇ ಬಲಗೊಂಬೆ. ನಾವು ನೆನೆದ ಕಾರ್ಯವ ಕರುಣಿಸು ನಿರ್ವಿಘ್ನದಲ್ಲಿ, ಹೂವು ಸುರಗಿಯ ಹೂವೇ ಒಳ್ಳೆ ನಾಗ ಸಂಪಿಗೆಯೇ, ಒಳ್ಳೆಯ ನಾಗ ಸಂಪಿಗೆಯೇ. ಹೊಸ ಹೂವಿನ ಹೊರೆ ಬಂದವು ವಿಘ್ನೇಶ್ವರಗೆ.
Jagati Jagati.